ತಂಗಿ ಬಾರ್ವಾ, ಮುಖ ಮ್ಯಾಗ ಮಾಡ.
ಏನ್ ಮುಖ ತೋರಿಸ್ಕೊಂಡ ನಿನ್ಗನ?
ಇರ್ಲಿ ಅಳ್ವಾ, ಮತ್ತೆ ಏನಾಗೋದು ಆಗಿ ಹೋಯ್ತು. ಎಷ್ಟು ದಿವ್ಸ ಅಂತ ಗಂಡನ ಚಿಂತೆ ಆಗಿರಕತಿ. ಒಳಗೆ ಹೋಗು,
ಅಣ್ಣ, ನಿನ್ ಜೋಡಿ ಏನೋ ಮಾತಾಡ್ಬೇಕು ಸ್ವಲ್ಪ.
ಸ್ವಲ್ಪ ನಂದ ಅರ್ಜೆಂಟ್ ಕೆಲಸ ಐತೆ, ಹೋಗಿ ಬರ್ತನು, ಸಂಜೆಗೆ ಮಾತಾಡೋಣಂತ.
ಆಯ್ತಣ್ಣ.
ಅಯ್ಯಯ್ಯ, ನೋಡಿಕಿ ದಿಮಾಕ್. ನಿಮ್ಮ ಅಣ್ಣ ಬಂಗಾರ ಅಂತ ಪರಿಚಯಕ್ಕೆ ಅಂತ ತೊಳಕೊಂಡ್ರ ನಮ್ಮ ಅವ್ವ ಅಪ್ಪ ಪ್ರೀತಿಲೆ ಸೋಫಾದಾಗ ಕೊಟ್ಟಾರ, ಅದ್ನ ತಳುವತ್ ಹೋಗ್ಬೇಡ.
ಅಲ್ಲ, ಮೊದ್ಲು ನಾ ಬಂದಾಕರ ಅಣ್ಣನು ನಂಗ ಬೆಟ್ಟದ ಪ್ರೀತಿ ತೋರಿಸ್ತಿದ್ದ. ಈಗ ಬಂದಿನಿ ಮಾತಾಡಬೇಕಂದ್ರ ಹಂಗೆ ಹೋಗ್ಯಾನ ಕೆಲ್ಸ ಐತಂತ ಹೇಳಿ.
ಹ್ಮ್ ನಿಮ್ ಅಣ್ಣಗೂ ಬುದ್ಧಿಲ್ಲ, ನಿನಗೂ ಬುದ್ಧಿಲ್ಲ, ಒಳ್ಳೆ ಮೂಲಾಗಿರಿ.
ಅಲ್ರಿ ವೈನಿ, ನನ್ಗೆ ಎಷ್ಟು ಬೈತೀರಿ ಬೈರಿ, ನಮ್ಮ ಅಣ್ಣಾಗ ಬೈಬ್ಯಾಡ್ರಿ.
ಹ್ಮ್ ನಿಮ್ಮ ಅಣ್ಣ ಏನ್ ದೊಡ್ಡ ಮ್ಯಾಲಿಂದ ಬಿದ್ದಿಲ್ಲ, ನೀವ ಬಿದ್ದಿಲ್ಲ. ನಾ ಗಂಡ ಹೆಂಡತಿ ಚಲೋನ ಇದ್ದೀವು, ನೀ ಬಂದ ಹಿಡ್ಕೊಂಡ್ ಬೆಂಕಿ ಹಚ್ಚೈತ್ ನಮಗ್.
ಗಂಡ ಸತ್ ಮ್ಯಾಗ ತವ್ರ ಮನಿ ನೆರವು ಆಕೈತಂತ ಬಂದ್ರ ಅದೇ ನನ್ಗ ಎರು ಆಗ ಹೋಯ್ತು.
ಅಷ್ಟ ಅಲ್ಲ, ಅಣ್ಣತಮ್ಮರೊಳಗ ಆಸ್ತಿ ಪಾಲ ಬಂದಾಗ ಅಣ್ಣಾಗ್ಲಿ ತಮ್ಮಾಗ್ಲಿ ನನಗ ಆ ಹೊಲ ಬೇಕು, ನನಗೆ ಈ ಮನಿ ಬೇಕಂತ ಜಗಳಾಡಿ ಬಡದಾಡಿ ಸಾಯ್ತಾರ. ಆದ್ರ ಬೆನ್ನಿಗೆ ಬಿದ್ದ ತಂಗಿ ಚಲೋ ಒಂದ್ ರೇಷ್ಮಿ ಸೀರೆ ಆಗ್ಲಿ, ಒಂದ್ ತೊಲಿ ಬಂಗಾರ ಆಗ್ಲಿ ಹಾಕಿದ್ರ ಖುಷಿಯಿಂದ ಸಹಿ ಹಾಕಿ ಹೋಕಾರ. ಯಾಕ? ಅಣ್ಣತಮ್ರ ಚಂದ ಇರ್ಲಿ ಅಂತ, ತವ್ರ ಮನಿ ಚಂದ ಇರ್ಲಿ ಅಂತ, ಹುಟ್ಟಿದ ಮನಿ ಚಂದ ಇರ್ಲಿ ಅಂತ. ಅಂತ ಹೆಣ್ಣಿಗೆ ನೀ ಹೊರಗೆ ಹಾಕಿ ಅಲ್ಲ ಒಂದ್ ತುತ್ತ ಅನ್ನ ಕೊಡ್ಲಾರ್ದ ನೀನು ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿಗೆ ಅವಮಾನ ಮಾಡಾಕ ಹೆಂಗ್ರೆ ಮನಸ್ಸು ಬತ್ತ ನಿನಗೆ? ಹೆಂಗ್ರೆ ಮನಸ್ಸು ಬತ್ತ? ನೀ ಈ ಮನ್ಯಾಗ ಒಂದ್ ಕ್ಷಣನೂ ಇರಬಾರ್ದೇನು.